Garuda Express, an international courier service.
ಬೇಸಿಗೆ ಕಾಲದಲ್ಲಿ ನಾವು ಹೆಚ್ಚಾಗಿ ಕಾಣುವ ಹಣ್ಣು ಎಂದರೆ ಮಾವು. ಇದರ ಜೊತೆಗೆ ನಮ್ಮೆಲ್ಲರ ಗಮನವನ್ನ ಇನ್ನೊಂದು ಹಣ್ಣು ಸೆಳೆಯುತ್ತೆ, ಅದೇ ತಾಟಿ ನಿಂಗು. ಇದನ್ನ ತಾಳದ ಹಣ್ಣು ಅಂತ ಕೂಡ ಕರೀತಾರೆ. ಚುರುಕು ಮೂಡಿಸುವ ಬಿಸಿಲಿನಲ್ಲಿ ಈ ಹಣ್ಣನ್ನ ತಿನ್ನೋದಿಕ್ಕೆ ರುಚಿ ಮಾತ್ರವಲ್ಲ, ದೇಹಕ್ಕೂ ಕೂಡ ಇದು ತುಂಬಾ ತಂಪನ್ನ ನೀಡುತ್ತದೆ. ಅಷ್ಟೇ ಅಲ್ಲದೆ ಮುಖ್ಯವಾದ ಪೋಷಕಾಂಶಗಳನ್ನು ಕೂಡ ಇದು ಒದಗಿಸುತ್ತದೆ. ನಮ್ಮ ಹಳ್ಳಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಟಿ ನಿಂಗು ಲಭಿಸಿದರೂ ಕೂಡ ಈಗ ನಗರ ಪ್ರದೇಶಗಳಲ್ಲೂ ಕೂಡ ಈ ಹಣ್ಣು ನಮ್ಗೆ ದೊರೆಯುತ್ತಾ ಇದೆ. ತಾಟಿ ನಿಂಗು ಹಣ್ಣನ್ನ ಏನೆಲ್ಲ ಉಪಯೋಗಗಳಿವೆ ಅಂತ ನೀವೇ ನೋಡಿ. ಬೇಸಿಗೆಯಲ್ಲಿ ನಮ್ಮ ದೇಹದಿಂದ ಹೆಚ್ಚಿನ ನೀರಿನ ಅಂಶ ಹೊರಗೋಗುತ್ತೆ. ಇದರಿಂದ ಡಿಹೈಡ್ರೇಷನ್ ಉಂಟಾಗೋ ಸಮಸ್ಯೆ ಇದೆ. ಆ ರೀತಿ ಪರಿಸ್ಥಿತಿಯಲ್ಲಿ ತಾಟಿ ನಿಂಗು ತಿಂದ್ರೆ ಅದರಿಂದ ದೇಹದಲ್ಲಿನ ನೀರಿನ ಅಂಶ ಹೆಚ್ಚಾಗುತ್ತೆ. ಡಿಹೈಡ್ರೇಷನ್ ಸಮಸ್ಯೆಯಿಂದ ನಾವು ಪಾರಾಗಬಹುದು. ಇನ್ನು ಬಿಸಿಲಿನ ಕಾಲದಲ್ಲಿ ದೇಹ ತುಂಬಾ ಬಿಸಿಯಾಗಿರುವವರು ತಾಟಿ ನಿಂಗುವನ್ನು ತಿಂದ್ರೆ ದೇಹ ತಣ್ಣಗಾಗುತ್ತೆ, ಹಾಯಾಗಿರುತ್ತೆ. ಇಷ್ಟೇ ಅಲ್ಲದೆ ಹೃದಯ ಸಮಸ್ಯೆಗಳಿರುವವರು, ಸ್ಥೂಲಕಾಯದವರು, ಸಕ್ಕರೆ ಕಾಯಿಲೆ ಇರುವವರು ಕೂಡ ತಾಟಿ ನಿಂಗು ಹಣ್ಣನ್ನ ತಿನ್ನಬಹುದು. ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ತೊಲಗಿ ಹೋಗುತ್ತೆ, ಉತ್ತಮ ಕೊಲೆಸ್ಟ್ರಾಲ್ ವೃದ್ಧಿಗೊಳ್ಳುತ್ತೆ, ಹೃದಯದ ಸಮಸ್ಯೆಗಳಂತೂ ಬರೋದೇ ಇಲ್ಲ, ಸ್ಥೂಲಕಾಯ ಕಡಿಮೆಯಾಗುತ್ತೆ. ತಾಟಿ ನಿಂಗು ಹಣ್ಣಿನಲ್ಲಿ ದೇಹಕ್ಕೆ ಬೇಕಾಗುವ ಎ, ಬಿ, ಸಿ ವೈಟಮಿನ್ಗಳು, ಐರನ್, ಜಿಂಕ್, ಫಾಸ್ಫರಸ್, ಪೊಟ್ಯಾಷಿಯಂನಂತಹ ಪೋಷಕಾಂಶಗಳು ಕೂಡ ಇರುತ್ತವೆ. ಇವು ತೂಕವನ್ನ ನಿಯಂತ್ರಣದಲ್ಲಿಡಲು ಸಹಾಯಕಾರಿಯಾಗುತ್ತವೆ. ಬಾಳೆಹಣ್ಣಿನಲ್ಲಿ ಎಷ್ಟು ಮಟ್ಟದ ಪೊಟ್ಯಾಷಿಯಂ ಇರುತ್ತದೋ ಅಷ್ಟೇ ಪ್ರಮಾಣದ ಪೊಟ್ಯಾಷಿಯಂ ತಾಟಿ ನಿಂಗುವಿನಲ್ಲಿ ಕೂಡ ಇರುತ್ತದೆ. ಇದರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ರಕ್ತ ಸಂಚಲನೆ ಉತ್ತಮಗೊಳ್ಳುತ್ತದೆ. ಇಷ್ಟೇ ಅಲ್ಲದೆ ಬಿಪಿ ನಿಯಂತ್ರಣದಲ್ಲಿರುತ್ತೆ. ಇನ್ನು ತಾಟಿ ನಿಂಗು ಹಣ್ಣಿನಲ್ಲಿರುವ ಪೋಷಕಾಂಶಗಳು ದೇಹದಲ್ಲಿನ ವಿಷ ಪದಾರ್ಥಗಳನ್ನ ಹೊರಹಾಕುತ್ತವೆ. ಇದರಿಂದ ದೇಹ ಆಂತರಿಕವಾಗಿ ಸ್ವಚ್ಛವಾಗುತ್ತೆ. ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ಗ್ಯಾಸ್, ಎಸಿಡಿಟಿ, ಮಲಬದ್ಧತೆಯಿಂದ ಉಪಶಮನ ಸಿಗುತ್ತದೆ. ತಿಂದ ಆಹಾರ ಸರಿಯಾಗಿ ಜೀರ್ಣವಾಗುತ್ತದೆ. ಬೇಸಿಗೆ ಕಾಲದಲ್ಲಿ ಬಿಸಿಯ ಕಾರಣ ವಾಂತಿ ಭೇದಿಗಳಾಗುತ್ತಿರುವವರಿಗೆ ತಾಟಿ ನಿಂಗು ತಿನ್ನಿಸಬೇಕು. ಇದರಿಂದ ಆಯಾ ಸಮಸ್ಯೆಗಳಿಂದ ಉಪಶಮನ ಸಿಗುತ್ತದೆ. ತಾಟಿ ನಿಂಗು ತಿಂದ್ರೆ ಒಳ್ಳೆಯ ಶಕ್ತಿ ಬರುತ್ತದೆ, ದಿನವೆಲ್ಲ ಆಕ್ಟಿವ್ ಆಗಿರಬಹುದು. ಮುಖ್ಯವಾಗಿ ಚಿಕ್ಕ ಮಕ್ಕಳು, ವೃದ್ಧರಿಗೆ ಇದು ತುಂಬಾ ಉತ್ತಮ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.